ಯದ್ಭುಕ್ತಲೇಶೆ ಸಮರ್ಪಯಾಮಿ ಸಂಭವನೆ ತತ್ವಸಿ ಪಾದ್ಯಂ ಶುದ್ಧಂ ಕಲ್ಪಸ ಶ್ರೀ ಶಿವಲಿಂಗಾಯ ನಮಃ ಪಾದ್ಯಂ ಸಮರ್ಪಯಾಮಿ. ನೀರು ಮಾಡ್ತಾರೆ. ತಾಪಪತ್ರಂ ಹರಂ ದಿವ್ಯಂ ಪರಮಾನಂದ ಲಕ್ಷ್ಮಣಂ ಪರಂ ವರ್ಗಂ ಕಲ್ಪಯಾಪ್ತೆ ಶಿವ ಶಿವಲಿಂಗಾಯ ನಮಃ ಅರ್ಘ್ಯಂ ಸಮರ್ಪಯಾಮಿ. ಊದಿನ ಕಡ್ಡಿ ಹತ್ತಿರ ಕಲ್ಪಶಾಂ ಶುದ್ಧಂ ಶುದ್ಧಿ ಹಿತಂ ಶಿವಲಿಂಗಾಯ ನಮಃ ಅರ್ಚನಾಯಾಮಿ ಸಮರ್ಪಯಾಮಿ. ಹಾಲಿನ ಇದು ಕೊಟ್ಟು ಓಂ ಅಪಾಸ್ಯಂ ಸಮೇತಂ ವಿಶ್ವೇಶ್ವರಂ ಸಮಾಭದ್ರಂ ಶಿವಲಿಂಗಾಯ ನಮಃ ಕ್ಷೀರಂ ಸಮರ್ಪಯಾಮಿ. ಈಶ್ವಾಯನಂ ಸರ್ವ ವಿದ್ಯಾಶ್ವರಂ ಸರ್ವಭೂತಾನ ಬ್ರಹ್ಮಾಧಿಪತಿ ಬ್ರಹ್ಮೋದಕ ಶಿವಮಸ್ತು ಸದಾಶಿವ. ಓಂ ದಧಿಕ್ರಾಮ ಅಕ್ರಾಮ ಶಪ್ನಮಾಜಂ ಸುರಭ ಮುಖಾಂತರಂ ಅಯೋಮಂ ಶಿವಾಮಂ ತತ್ಪುರುಷಾವಿಮ್ನೆ ಮಹಾದೇವ ದೇವಸ್ವ ತದ್ಬೋಧ ಪ್ರವೇಶಮಿ ಶಿವಲಿಂಗಾಯ ನಮೋ ಶುದ್ಧೋದಕ ಸ್ನಮಾವ್ಯಾಮಿ. ಓಂ ದೇವೋ ವಸ್ತಾಮಿ ನಮಸ್ತೆ ಪವಿತ್ರೋಣ ಪವಿತ್ರಂ ಸರ್ವಂ ಯನ್ ಅಘೋರಂ ಅತಂ ಘೋರಂ ಘೋರಂ ಗುರತ್ಯಾಮಿ ಸರ್ವಂ ಸಮರ್ಪಯಾಮಿ. ಶಿವಲಿಂಗಮ ಶುದ್ಧೋದಕ ಸಮರ್ಪಯಾಮಿ. ಜೇನುತುಪ್ಪ ಇದು ಮಾಡಿ ಸಕ್ಕರೆ. ನಮೋ ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮಃ, ನಮೋ ರುದ್ರಾಯ ನಮಃ, ಕಾಲಾಯ ನಮಃ, ಕಲಾವಿನಾಯ ನಮಃ, ನಮೋ ಬಲಾಯ ನಮಃ, ನಮೋ ಬಲಾಯಾಮಿ, ನಮೋ ಬಲಂತ್ರಯ ಸಹಸ್ರ ಭೂತಮಾಯಾಮಿ, ನಮೋ ನಮಃ ಶಿವಲಿಂಗಾಯ ನಮಃ, ನಮೋ ಶುದ್ಧೋದಕ ಸಮರ್ಪಯಾಮಿ. ಶುದ್ಧೋದಕಾಯ ಸಕ್ಕರೆಯಂ ಮಂತ್ರ ಸಮರ್ಪಯಾಮಿ. ದ್ವಾದಶಂ ದಿವ್ಯಾಂ ಜನ್ಮಂ ದ್ವಾದಶಂ ಸ್ವಯತ್ಮ ಸ್ವದಂ ವರ್ಣಾಯ ನಮಃ ಬೃಹತ್ ಪುಷ್ಪಂ ಸಮರ್ಪಯಾಮಿ. ಅದನ್ನು ನೀರು ಹಾಕಿ ಅದನ್ನು ಇದು ಮಾಡಿ.
ನೀರು ಕಟ್ಟೈತಿ ಹೀಗೆ.
ಧರ್ಮಾಯೇ ನಮಃ, ಓಂ ತ್ರಿಲೋಕಾಶಾಯ ನಮಃ, ಓಂ ಶಶಿಕಂಠಾಯ ನಮಃ, ಓಂ ಉಗ್ರಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಕಾಮಾರಾಯ ನಮಃ, ಓಂ ಅಂಧಕಾರ ಸದಾಯ ನಮಃ, ಓಂ ಲಲಾಟಾಕ್ಷಯ ನಮಃ, ಓಂ ಕಾಲಾಲಾದಾಯ ನಮಃ, ಓಂ ಶ್ರೀ ಭೀಮಾಯ ನಮಃ, ಓಂ ಪರಿಶುದ್ಧಾಸ್ತಾಯ ನಮಃ, ಓಂ ಮೃಗಪಾಣಾಯ ನಮಃ, ಪುರಾಹೇ ನಮಃ, ಓಂ ಋಷಿವಾಯ ನಮಃ, ಓಂ ಬ್ರಹ್ಮಸ್ವಾಯ ನಮಃ, ಓಂ ವಿಗ್ರಹಾಯ ನಮಃ, ಓಂ ಸಪ್ರದಾಯ ನಮಃ, ಓಂ ಸುರಭಾಯ ನಮಃ, ಓಂ ತ್ರಿಮೂರ್ತಿಯೇ ನಮಃ, ಓಂ ಅಜಯೇ ನಮಃ, ಓಂ ಸರ್ವಜ್ಞಾಯ ನಮಃ, ಓಂ ಪರಮಾಶ್ವ ಬರ್ಗಾಯ ನಮಃ, ಓಂ ಗಿರಿದೇಶ್ವರಾಯ ನಮಃ, ಓಂ ಗಿರಿಪ್ರಿಯಾಯ ನಮಃ, ಓಂ ಕೃತ್ಯಾಯ ನಮಃ, ಓಂ ಪುರಾತೇ ನಮಃ, ಓಂ ಭಗವತೆ ನಮಃ, ಓಂ ಪ್ರಮತಯೇ ನಮಃ, ಓಂ ರುದ್ರಾಯ ನಮಃ, ಓಂ ಪುತಾಯ ನಮಃ, ಓಂ ಸ್ಥಾಣವೇ ನಮಃ, ಓಂ ಓಂ ವೈದ್ಯೇ ನಮಃ, ಓಂ ದಿಗಂಬರಾಯ ನಮಃ, ಓಂ ಅಷ್ಟಮೂರ್ತಯೇ ನಮಃ, ಓಂ ಅನೇಕೇತಾಯ ನಮಃ, ಓಂ ಗಿರಿಶಾಯ, ಓಂ ಶಂಭವೇ ನಮಃ, ಓಂ ಪಿನಕಾಯ ನಮಃ, ಓಂ ಶಶಿಕರಾಯ ನಮಃ, ಓಂ ಶಶಿಶೇಖರಾಯ ನಮಃ. ಸಾಂಬಜನಂ ಪಾರ್ವತೇಶ್ವರ ಮಹಾದೇವ.
ಕರ್ಪೂರ ಆರತಿ ಮಾಡೋಣ, ಕರ್ಪೂರ ಮಾಡೋಣ. ಇಲ್ಲ, ಮಂಗ್ಲ ಕರ್ಪೂರ ಮಾಡ, ಕರ್ಪೂರ ಹಚ್ಚಕ್ಕೆ ಕರ್ಪೂರ ಈಗ ಹಾ ಅದಕ್ಕೆಲ್ಲ ನೀವೆಲ್ಲ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತಿ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತಿ ಶಂಕರಗೆ, ಶಾಂತಿ ಶಂಕರಗೆ ಪ್ರೀತಿ ಸಾಂಬಗೆ, ಶಾಂತಿ ಶಂಕರಗೆ ಪ್ರೀತಿ ಸಾಂಬಗೆ. ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತಿ ಶಂಕರಗೆ, ಆತ್ಮಲಿಂಗಕ್ಕೆ ಜ್ಯೋತಿ ಬೆಳಗುವೆ ಶಾಂತಿ ಶಂಕರಗೆ. ಅರೆದ ಮುತ್ತೈದೇರು ಸೇರಿ ಇಂದು ಧರಣಿಗೆ, ಇಂದು ಧರಣಿಗೆ ಪ್ರೀತಿ ಸಾಂಬಗೆ, ಇಂದು ಧರಣಿಗೆ ಪ್ರೀತಿ ಸಾಂಬಗೆ. ಆತ್ಮಲಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ. ಬಾಲಿಗೊಲಿದನು ಹಾಲ ಸವಿದನು, ಬಾಲಿಗೊಲಿದನು ಹಾಲ ಸವಿದ ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಾದೇವಗೆ, ವಾರಿಜೋದ್ಭವ ಶಿರವ ಹರಿದನು ಮಾರಹರ ಮಾದೇವಗೆ. ಘೋರ ಪಾಪವ ದೂರ ಮಾಡುವ, ಘೋರ ಪಾಪವ ದೂರ ಮಾಡು ಸೂರ ಷಣ್ಮುಖನಯ್ಯಗೆ. ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ. ಶರಣು ಜನಕ್ಕೆ ವರವನಿಟ್ಟನು ಭುಜಗೇಂದ್ರ ಸದಂ ಕರ್ಪೂರ ದೀಪಂ ಸಮರ್ಪಯಾಮಿ. ಸಾಂಬಜನಂ ಪಾರ್ವತೀಶ್ವರ ರಮಾದೇವ. ಶ್ರೀ ಹುಲಿಗಮ್ಮಾಯಿ ಮಹಾರಾಜ್ ಕಿ, ಶ್ರೀ ಸರಸ್ವತಿ ಮಹಾರಾಜ್ ಕಿ.
ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಬಹಳ ಪುಣ್ಯವಂತರು ನಾವು. ಯಾಕೆ ಗೊತ್ತೇ? ಯಾಕೆ ಗೊತ್ತಮ್ಮ? ಸೊ ನಮ್ಮಲ್ಲಿ ಪರಿಣಿತರಿರ್ತಕ್ಕಂಥ ಟೀಚರ್ಗಳು ಬರ್ತಾರೆ ನಮ್ಮಲ್ಲಿ. ಸರ್ಕಾರದ ಒಂದು ಆ, ಪರೀಕ್ಷೆಯಲ್ಲಿ, ಸರ್ಕಾರ ನಡೆಸಿರ್ತಕ್ಕಂತಹ ಪರೀಕ್ಷೆಯಲ್ಲಿ ಪಾಸಾಗಿ ಅವರು ನಮ್ಮ ಆ, ಯಾವುದು ಸಾಮಾನ್ಯ ಜ್ಞಾನ ಇರ್ಬೋದು ಅಥವಾ ಮೆಂಟಲ್ ಎಬಿಲಿಟಿ ಇರ್ಬೋದು, ಇಂಥವೆಲ್ಲ ಆ, ಒಂದು ಪರೀಕ್ಷೆಯನ್ನು ಪಾಸ್ ಫೇಸ್ ಮಾಡಿ, ಸೊ ಅವರು ಸುಮಾರು ಲಕ್ಷಾಂತರ ಜನ ಬರೆಯುವಂತಹ ಒಂದು ಸಿ ಟಿ ಪರೀಕ್ಷೆಯನ್ನು ಎದುರಿಸಿ ನಿಮ್ಮ ಹಿರಿಯರನ್ನ ಬಹಳ ಗೌರವ ಗೌರವಪೂರ್ವಕ ನಡ್ಕೊಳ್ಬೇಕು. ಹಿರಿಯರನ್ನು ಗೌರವ ಕೊಡ್ಬೇಕು. ಹಿರಿಯರು ನಿಮ್ಮಕ್ಕಿಂತ ವಯಸ್ಸಿನಂತ ವಯಸ್ಸಿನ ಹಿರಿಯರು ಇದ್ರಲ್ಲ, ಅವ್ರಿಗೆ ಗೌರವ ಕೊಡಬೇಕು. ಎರಡನೇದ್ದು, ನಿಮ್ಮ ಶಾಲೆಯ ಮುಖ್ಯ ಗುರುಗಳು ಇರ್ಬೋದು, ಶಿಕ್ಷಕರಿರ್ಬೋದು, ಸಹ ಶಿಕ್ಷಕರಿರ್ಬೋದು, ಮೇಡಮ್ ಅವ್ರು ಇರ್ಬೋದು, ಎಲ್ಲರನ್ನೂ ಗೌರವ ಕೊಡ್ಬೇಕು. ಅವ್ರ ಆದೇಶಗಳು ಪಾಲನೆ ಮಾಡಬೇಕು. ಮೂರನೇದ್ದು, ಪರಿಸರ ಸಂರಕ್ಷಣೆ ಮಾಡಬೇಕು. ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ಅರ್ಥ ಆಯ್ತಾ? ನೀವು ಸರಿಯಾಗಿ ಪರಿಸರ ಸಂರಕ್ಷಣೆ ಮಾಡಿದ್ರೆ ಏನೋ ಮಾಡ್ತೀರಿ, ಏನಾಗ್ತೀರಿ? ಒಂದೆರಡು ವರ್ಷಗಳ ಹಿಂದೆ ಕೊರೋನಾ ಅಂತ ಒಂದು ರೋಗ ಬಂದಿತ್ತು, ಗೊತ್ತಿರ್ಬೋದು ನಿಮಗೆ. ಸೊ ಅವಾಗ ಏನ ಕೊರೋನಾ ರೋಗದಾಗ ಸತ್ತವ್ರು ಯಾರದಾರ? ಹೆಂಗ್ ಸತ್ರು ಅವ್ರು? ಅವ್ರಿಗೆಲ್ಲ ಗಾಳಿ ಇರ್ಲಿಲ್ಲ, ಆಕ್ಸಿಜನ್ ಇರ್ಲಿಲ್ಲ. ಸೊ ನೀವು ಪರಿಸರ ಸಂರಕ್ಷಣೆ ಮಾಡಿದ್ರೆ ಆಕ್ಸಿಜನ್ ನೀವು ಕುಂತಲ್ಲೇ ತಗೊಂತೀರಿ, ಯಾವ ಹಾಸ್ಪಿಟ್ಲಿಗೆ ಹೋಗೋದು ಬೇಕಾಗಿಲ್ಲ. ಕರೆಕ್ಟಾ? ನಾಲ್ಕನೇದ್ದು, ನಿಮ್ಮ ಕಿರಿಯರನ್ನು ಗೌರವ ಕೊಡಬೇಕು. ಸಣ್ಣವರು ಅವರನ್ನು ಕೇರ್ಲೆಸ್ ಮಾಡಬಾರ್ದು. ಅವರಿಂದನೂ ನಾವು ಬಹಳ ಕಲಿಯೋದಿದೆ. ಹಿರಿಯರನ್ನು ಗೌರವ ಕೊಡಬೇಕು. ಐದನೇದ್ದು, ನಮ್ಮ ಅಕ್ಕಪಕ್ಕದಲ್ಲಿ ಕುಳ್ರು ಕುಂಟ್ರು ಇರ್ತಾರೆ, ಗೊತ್ತಿರ್ಬೇಕು ನಿಮ್ಗೆ. ರಸ್ತೆಯಲ್ಲಿ ರಸ್ತೆ ಮೇಲೆ ಹೋಗ್ತಿರ್ತಾರೆ, ನೀವು ಎದುರಿಗೆ ಇರ್ತೀರಿ, ಸಿಗ್ನಲ್ ಬಿದ್ದಿರ್ತದ, ಸಿಗ್ನಲ್ ಗೊತ್ತಾಗಲ್ಲ ಅವ್ರಿಗೆ, ದಾಟಿ ಹೋಗ್ತಿರ್ತಾರೆ. ಅವಾಗ ನೀವೇನ್ ಮಾಡ್ಬೇಕು? ಏನ್ ಸಹಾಯ ಮಾಡ್ತೀರಿ? ಹಾ, ವೆರಿ ಗುಡ್, ದಾಟಿಸ್ಬೇಕು.